ಹನುಮಂತ ಡೈರೆಕ್ಟ್ ಆಗಿ ನೇರವಾಗಿಯೇ ಮಾತನಾಡಿದ್ದಾರೆ ಇದೀಗ ರಜತ್ ಅವರಿಗೆ. ಯಾಕೆಂದ್ರೆ ರಜತ್ ಅವರು ತುಂಬಾ ಅಂದ್ರೆ ತುಂಬಾನೇ ಸ್ಟ್ರಾಂಗ್ ಆಗಿ ಮಾತನಾಡಕ್ಕೆ ಶುರು ಮಾಡ್ತಾರೆ. ಮನೆಗೆ ಬಂದಿದ್ದಾರೆ ಮೊದಲ ದಿವಸ, ಇನ್ನ ಬಿಗ್ ಬಾಸ್ ಎಕ್ಸ್ಪೀರಿಯನ್ಸ್ ಇರಲ್ಲ. ಸೊ ಹಾಗಾಗಿ ಮೊದಲ ದಿವಸವೇ ಏಕವಚನದಲ್ಲಿ ಮಾತನಾಡ್ಸಕ್ಕೆ ಶುರು ಮಾಡ್ತಾರೆ. ಮತ್ತೆ ಶೋಭಾ ಅವರು ಕೂಡ ಆ ಕಡೆ ಕೂಗಾಡ್ತಿರ್ತಾರೆ, ಹನುಮಂತನಿಗೆ ತಲೆ ಕೆಟ್ಟೋಗುತ್ತೆ. ಸೊ ಹೀಗಾಗಿ ಮತ್ತೆ ಈಗ ಯಾರು ಡಿಸರ್ವಿಂಗ್ ಮತ್ತೆ ಯಾರು ಡಿಸರ್ವ್ ಅಲ್ಲ, ಸೊ ಆ ರೀತಿಯ ಒಂದು ಕೊಟ್ಟ ಟಾಸ್ಕ್ ಅನ್ನು ಕೊಟ್ಟಂತ ಟೈಮ್ ನಲ್ಲಿ ರಜತ್ ಅವರು ಅಂದ್ರೆ ರಜತ್ ಅನ್ನ ಡಿಸರ್ವ್ ಇದ್ದಾರೆ, ಆದ್ರೆ ಅವರ ಮಾತು ತುಂಬಾನೇ ಘಾಟಿಯಾಗಿದೆ, ಆಟ ಚೆನ್ನಾಗಿ ಆಡ್ತಾರೆ ಅಂತ ನನಗೂ ಕೂಡ ಗೊತ್ತಿದೆ. ಆದ್ರೆ ಅವರನ್ನ ನೋಡಿದ್ರೆ ನನಗೆ ಹೆದರಿಕೆ ಆಗುತ್ತೆ. ಸೊ ಅವರು ಸ್ವಲ್ಪ ಮಾತನ್ನ ಕಡಿಮೆ ಮಾಡ್ಕೊಬೇಕು, ಟಾಸ್ಕ್ ವಿಚಾರದಲ್ಲಿ ಆಟ ಆಡ್ಬೇಕು ಅಂತ ಹನುಮಂತ ಕೂಡ ತಿಳಿಸ್ತಾರೆ. ಹೌದು, ರಜತ್ ಅವರನ್ನ ನೋಡಿ ಹನುಮಂತ ಸ್ವಲ್ಪ ಎದುರಿದ್ದಾರೆ. ಯಾಕೆಂದ್ರೆ ಅವರ ಒಂದು ಪರ್ಸನಾಲಿಟಿ, ಫಿಸಿಕಲ್ ಟಾಸ್ಕ್ ನಲ್ಲಿ ಸಖತ್ತಾಗಿ ಒಂದು ಟಾಂಗ್ ಕೊಡೋದು ಗ್ಯಾರಂಟಿ. ಮತ್ತೆ ಹನುಮಂತನನ್ನ ಸದಿ ಬಡಿಬೇಕು ಅಂತಾನೆ ಬಂದಿರೋದು ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ. ಯಾಕೆಂದ್ರೆ ಫಸ್ಟ್ ಬಂದಿರುವಂತದ್ದು ಹನುಮಂತ, ನಂತರದಲ್ಲಿ ಇವರಿಬ್ರು ಬಂದಿರೋದು. ಆದ್ರೆ ಹನುಮಂತ ಈ ಒಂದು ಟೈಮ್ ನಲ್ಲಿ ಬಿಟ್ಕೊಡ್ಬಾರ್ದು, ಮುನ್ನುಗ್ಗಿ ಆಡ್ಬೇಕಾಗಿದೆ. ಸೊ ನೋಡೋಣ ಯಾವ ರೀತಿ ಆಟ ಆಡ್ತಾರೆ. ಸೊ ಹನುಮಂತ ಕೂಡ ಡೈರೆಕ್ಟ್ ಆಗಿ ಹೇಳ್ತಾರೆ, ನೀವು ಚೆನ್ನಾಗಿ ಆಟ ಆಡ್ತಿದ್ರ ಇಲ್ಲ ಅಂತಲ್ಲ, ಆದ್ರೆ ಸ್ವಲ್ಪ ರೀತಿಯಲ್ಲಿ ಮರ್ಯಾದೆ ಕೊಟ್ಟು ಮಾತನಾಡಬೇಕು ಅಂತ ಕೂಡ ತಿಳಿಸ್ತಾರೆ. ಸೊ ಇದ್ರ ಬಗ್ಗೆ ನೀವೇನಂತೀರಾ? ನಿಮ್ಮ ಸಪೋರ್ಟ್ ಯಾರಿಗೆ, ರಜತ್ ಅವರಿಗ ಅಥವಾ ಹನುಮಂತನಿಗ? ತಪ್ಪದೆ ಕಮೆಂಟ್ ಮಾಡಿ. ಮತ್ತೆ ಹನುಮಂತ ಸ್ವಲ್ಪ ಎದುರೋದು ಗ್ಯಾರಂಟಿ, ಮುಗ್ಧ ಸ್ವಭಾವ ಅಲ್ಲ. ಆದ್ರೆ ಟಾಸ್ಕ್ ವಿಚಾರದಲ್ಲಿ ಆತ ಫಿಸಿಕಲ್ ಟಾಸ್ಕ್ ಅಂತ ಬಂದ್ರೆ ಆ ಗೇಮ್ ಪ್ಲೇ, ಸ್ಮಾರ್ಟ್ ಗೇಮ್ ಪ್ಲೇನೆ ಮಾಡ್ಬೇಕಾಗುತ್ತೆ. ಫಿಸಿಕಲ್ ಟಾಸ್ಕ್ ಅಂತ ಬಂದ್ರೆ ಹಾಗೆ ಆಟ ಆಡ್ಬೇಕು, ಯಾಕಂದ್ರೆ ಆ ಕಡೆಯಿಂದ ತುಂಬಾನೇ ಸ್ಟ್ರಾಂಗ್ ಇರ್ತಾರೆ. ಹನುಮಂತ ಅವರಿಗೆ ಪೈಪೋಟಿ ಕೊಡ್ಬೇಕು ಅಂತ ಸ್ವಲ್ಪ ಕಷ್ಟ ಪಡ್ಲೇಬೇಕು.